ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಲ್ಲಿ ಆಗಿರುವ ಪ್ರಗತಿ ಈ ಬಾರಿಯ ಲೋಕಸಭಾ ಚುನಾವಣೆಯ ಮೇಲೆ ಪ್ರಭಾವ ಬೀರಲಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆವಿ ಗೌತಮ್ ಪರ ಮತಯಾಚನೆಗಾಗಿ ಚಿಂತಾಮಣಿ ನಗರದ ಮಾಳಪಲ್ಲಿಯಲ್ಲಿರುವ ತಮ್ಮ ನಿವಾಸದ ಬಳಿ ನಡೆದ congress ಮುಖಂಡರು ಮತ್ತು ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಮತ್ತು bjp ಸರ್ಕಾರದ ವೈಫಲ್ಯಗಳನ್ನು ಜನರ ಮುಂದಿಟ್ಟು ಮತಯಾಚನೆ ಮಾಡಲಿದ್ದೇವೆ. ರಾಜ್ಯ ಸರ್ಕಾರದ ಯೋಜನೆಗಳು ಬಡವರ ಪರವಾಗಿದ್ದು ಜನಸಾಮಾನ್ಯರಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿರುವುದು ಲೋಕಸಭಾ ಚುನಾವಣೆಗೆ ಪಕ್ಷಕ್ಕೆ ಅನುಕೂಲಕರ ವಾತಾವರಣ ನಿರ್ಮಾಣವಾಗಿದೆ ಎಂದರು.
ಇವತ್ತು ಇದೇ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಕೆ ವಿ ಗೌತಮ್ ಅವರಿಗೆ ನಾವು ಅದಕ್ಕಿಂತ ಹೆಚ್ಚು ಮತಗಳನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ತಾವು ಸಹಕರಿಸಬೇಕು, ತಾವು ಆ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ತಾವೆಲ್ಲರೂ ನಮ್ಮ ಚುನಾವಣೆಯಲ್ಲಿ ತಾವೆಲ್ಲರೂ ಗ್ಯಾರಂಟಿ ಕಾರ್ಡ್ಗಳನ್ನ ಒಂದ್ ರೀತಿ ಹಬ್ಬದ ರೀತಿಯಲ್ಲಿ ಪ್ರತಿಯೊಂದು ಮನೆಗೆ ಹೋಗಿ ಮಹಿಳೆಯರಿಗೆ ಕೊಟ್ಟು ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದೀರ. ಅವನ್ ಕದವನ್ನ ಅಶ್ವತ್ಥನಾರಾಯಣನ ನಮ್ಗೆಲ್ಲ ಕಲ್ಸ್ಕೊಟ್ಟಿದ್ರು. ಇವತ್ತು ಅದೇ ಮನೆಗಳಿಗೆ ನೀವು ಹೋದಾಗ ಜನ ನಿಮ್ಮನ್ನ ಯಾವ ರೀತಿ ನೋಡ್ತಾರೆ ಯೋಚನೆ ಮಾಡಿ. ಅದೇ ನಮ್ಮ siddaramaiah dk shivakumar ಅವರು ಆ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡದೇ ಇದ್ದಿದ್ರೆ ನೀವು ಆ ಮನೆಗಳ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಇರ್ತಿತ್ತ? ಅವ್ರು ಐತಾವಣ್ಣ ఈ పొద్దు మీరు ధైర్యంగా పోవచ్చునా? అవునా లేదా? ಇವತ್ತು ಇದನ್ನ ನೀವು ಜನರ ಮುಂದೆ ಕೊಂಡೊಯ್ತಕ್ಕಂಥದ್ದಾಗ್ಬೇಕು. ಅವತ್ತು ಗ್ಯಾರಂಟಿ ಕಾರ್ಡ್ ಚೆಕ್ ರೂಪದಲ್ಲಿ ಸೈನ್ ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ಗಳನ್ನ ತಗೊಂಡೋಗಿದ್ವಿ. ಈಗ ನೀವು ಹೆಮ್ಮೆಯಿಂದ ಗರ್ವದಿಂದ ಹೋಗಿ ನಾವು ನುಡಿದಂತೆ ನಡೆದಿದ್ದೇವೆ. ಬರೀ ಉಡಾಫೆ ಮಾತುಗಳಲ್ಲಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಹತ್ತು ವರ್ಷ ಆದ್ರೂ ಕನಿಷ್ಠ ಒಂದು ಕೋಟಿ ಎರಡು ಕೋಟಿ ಉದ್ಯೋಗ ಕೊಡದೇ ಇರ್ತಕ್ಕಂಥ ಮಾತಾಡ್ತಕ್ಕಂಥವ್ರಲ್ಲ. ಸರ್ಕಾರದ ಬಜೆಟ್ ದಿವಾಳಿ ಆಗತ್ತೆ ಅಂದ್ರೂ ಕೂಡ ಅದನ್ನ ನಾವು ಮಾಡಿ ಸರ್ಕಾರಿ ಏನು ಖಜಾನೆ ದಿವಾಳಿ ಆಗದ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ದಾರೆ. ಅದರಿಂದ ನಮ್ಮ ಜೊತೆಯಲ್ಲಿ ಇವತ್ತು ದೊಡ್ಡ ಅಸ್ತ್ರ ಇದೆ. ಇಡು ಕರೆಂಟ್ ಬಿಲ್ ಕಟ್ಟೆಯವರು ಮಾತ್ರ చేయొద్దండి. ಕರೆಂಟ್ ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಬಂತು. ಹತ್ತು ವರ್ಷಗಳ ಹಿಂದೆ ಯು ಪಿ ಎ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ರಾಷ್ಟ್ರದ ಜನತೆಗೆ ದೊಡ್ಡ ಮಟ್ಟದಲ್ಲಿ ಭರವಸೆಗಳನ್ನ ಕೊಟ್ಟು ಬಹುಮತದಿಂದ ಸರ್ಕಾರವನ್ನ ಸ್ಥಾಪನೆ ಮಾಡಿದ್ರು. ಏನು ಭರವಸೆ ಕೊಟ್ಟರು? ಪ್ರತಿ ವರ್ಷ ಎರಡು ಕೋಟಿ ಯುವಕರಿಗೆ, ಯುವತಿಯರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ರು.
ದುಬಾರಿ ಆಗ್ತಾ ಇದೆ ಪೆಟ್ರೋಲ್ ಡೀಸೆಲ್ ಬೆಲೆ, ಅದನ್ನ ನಾವು ಅರ್ಧದಷ್ಟು ಕಮ್ಮಿ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟರು. ವಿದೇಶಗಳಲ್ಲಿ ಯಥೇಚ್ಛವಾಗಿ ಕಪ್ಪು ಹಣ ಸೇರ್ಬಿಟ್ಟಿದೆ, ಅದನ್ನ ತಂದ್ರೆ ಒಂದೊಬ್ಬ ಭಾರತೀಯನಿಗೆ ಹದಿನೈದು ಲಕ್ಷ ರೂಪಾಯಿ ಕೊಡುವಂತದ್ದಕ್ಕೆ ಸಾಧ್ಯ ಇದೆ, ನಾವು ತರ್ತೀವಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಸಹ ಹೇಳಿದ್ರು. ಅದು ಕೂಡ ತಮಗೆ ಗೊತ್ತಿದೆ. ಬೇರೆ ಎಪ್ಪತ್ತು ವರ್ಷಗಳ ಅರವತ್ತೈದು ಎಪ್ಪತ್ತು ವರ್ಷಗಳ congress ಪಕ್ಷದ ಆಳ್ವಿಕೆಯಲ್ಲಿ ದೇಶ ಅಭಿವೃದ್ಧಿಯಾಗಿಲ್ಲ. ನಾವು ಈ ದೇಶವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಹೇಳಿರ್ತಕ್ಕಂಥದ್ದನ್ನೆಲ್ಲ ಜನ ನಂಬಿ ಅವರಿಗೆ ಒಂದಲ್ಲ ಎರಡು ಅವಕಾಶಗಳನ್ನ ಕೊಟ್ಟಿದ್ದಾರೆ. ಆದ್ರೆ ನಾವೆಲ್ಲರೂ ಏನಾಗಿದ್ದೀವಿ ಇವತ್ತು? ಯಾರು ಕೆಲಸ ಮಾಡ್ತಾರೆ, ಯಾರು ದೇಶದ ಬಗ್ಗೆ, ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಹಿಂದುಳಿದ ವರ್ಗದವರ ಬಗ್ಗೆ ಮತ್ತು ಮುಂದುವರೆದ ಜನಾಂಗದಲ್ಲಿ ಇರ್ತಕ್ಕಂಥ ಬಡವರಿಗೆ, ಅವಕಾಶ ವಂಚಿತರಾಗಿರ್ತಕ್ಕಂಥವ್ರಿಗೆ ಸಹಾಯವಾಗಿ ನಿಲ್ತಕ್ಕಂಥವ್ರಿಗೆ ಇವತ್ತು ನಾವು ಪ್ರೋತ್ಸಾಹ ಕೊಡೋದಿಲ್ಲ. ಯಾರು ಬಹಳ ಚೆನ್ನಾಗಿ ಮಾತುಗಳನ್ನ ಹೇಳ್ತಾರೆ, ಬಹಳ ಭರವಸೆ ಮೂಡ್ತಕ್ಕಂಥ ರೀತಿಯಲ್ಲಿ ತಮ್ಮ ಮನಸ್ಸುಗಳ ಮೇಲೆ ಪರಿಣಾಮ ಬೀಳ್ತಕ್ಕಂಥ ಅವರ ಮಾತುಗಳಿಗೆ ಇವತ್ತು ಬಲಿಯಾಗಿ ಇವತ್ತು ನಾವು ರಾಜಕಾರಣವನ್ನ ಆ ದಿಕ್ಕಿನಲ್ಲಿ ಕೊಂಡೊಯ್ತಕ್ಕಂಥದ್ದು ಆಗ್ತಾ ಇದೆ. ವಿಶೇಷವಾಗಿ ಈ ದೇಶದಲ್ಲಿರ್ತಕ್ಕಂಥ ಯುವಕರು ಇವತ್ತು ಈ ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಸ್ಥಾಪನೆ ಆಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನ ಪಡೆದಿರ್ತಕ್ಕಂಥ ಈ ದೇಶವನ್ನ ಇವತ್ತು ಅಶಾಂತಿಯಿಂದ ಕೂಡ್ತಕ್ಕಂಥ ನಿಟ್ಟಿನಲ್ಲಿ ಸಮಾಜದಲ್ಲಿ ಜಾತಿಯ ವಿಷ ಬೀಜವನ್ನ ಬಿತ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ಮುಖ್ಯವಾಗಿ ನಮ್ಮ ಯುವಕರಲ್ಲಿ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಇವ್ರು ಯಾರೆಲ್ಲ ಎಲ್ಲಿದ್ರು, ಇವರು ಇವರ ಕೊಡುಗೆ ಏನು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಪ್ರಶ್ನೆ ಮಾಡ್ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಹಿಂದೂಗಳು, ಮುಸಲ್ಮಾನರು, ಜೈನರು, ಸಿಖ್ಖರು, ಇನ್ನು ಎಲ್ಲ ಏನು ಒಂದು ಧರ್ಮದ ಜನ ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಇದೊಂದು ಜಾತ್ಯತೀತ ರಾಷ್ಟ್ರ, ನಾವು ಜಾತ್ಯತೀತ ರಾಷ್ಟ್ರವಾಗಿ ಉಳಿತೀವಿ, ಇಲ್ಲಿ ಬಹುಸಂಖ್ಯಾತ ಹಿಂದೂಗಳಿದ್ರು ಸಹ ನಾವೆಲ್ಲರೂ ಅಣ್ಣ ಅಣ್ಣ ತಮ್ಮಂದ್ರಾಗಿ ನಾವು ಈ ಹೋರಾಟದಲ್ಲಿ ಭಾಗವಹಿಸಿದ್ದೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಕೆ ವಿ ಗೌತಮ್ ಅವರು ಯುವಕ, ವಿದ್ಯಾವಂತ, ಅವತ್ತು ಅವರು ಬಹಳ ಕೆಳ ಹಂತದಿಂದ congress ಪಕ್ಷದ ಎಲ್ಲಾ ಹಂತಗಳಲ್ಲಿ ಬೆಳೆದು ಬಂದಿರತಕ್ಕಂಥ ಯುವಕ, ಅವರನ್ನ ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲೂ ಇದೆ. ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲಾ ಉಸ್ತುವಾರಿ ಪಿ ಸುರೇಶ್ ಅವ್ರ ಮೇಲಿದೆ. ನನಗೆ ಎರಡು ಜವಾಬ್ದಾರಿ ಇದೆ. ನನಗೆ ಈ ಕಡೆ ಕೋಲಾರದ್ದು ಸ್ವಲ್ಪ ಜವಾಬ್ದಾರಿ ಇದೆ, ಆ ಕಡೆ ಚಿಕ್ಕಬಳ್ಳಾಪುರದ್ದು ಜವಾಬ್ದಾರಿ ಇದೆ. ಒಂದು ಕಾಲು ಇಲ್ಲಿ ಇರ್ಬೇಕು, ಒಂದು ಕಾಲು ಅಲ್ಲೂ ಇರ್ಬೇಕು. ನನ್ನ ಪರಿಸ್ಥಿತಿ ಆಗಿದೆ. ಆ ಒಂದು ಕಾರಣದಿಂದ ಇವತ್ತು ಎಲ್ಲಾ ಹಿರಿಯರ ಮಾರ್ಗದರ್ಶನ. ಇವತ್ತು ಬಹಳ ಮಾಧ್ಯಮದವ್ರು ಏನಾದ್ರೂ ಹೇಳ್ಬೋದು, ಅದನ್ನ ನಾನು ಹೇಳ್ತಾ ಇರ್ತಕ್ಕಂಥದ್ದು ಕೆ ಎಚ್ ಮುನಿಯಪ್ಪನವರ ಆದಿಯಾಗಿ, ರಮೇಶ್ ಕುಮಾರ್ ಅವರ ಆದಿಯಾಗಿ ಎಲ್ಲ ನಮ್ಮ ಈ ಒಂದು ಲೋಕಸಭಾ ಕ್ಷೇತ್ರದ ಹಾಲಿ ಶಾಸಕರಿರ್ಬೋದು, ನಮ್ಮ ಪಕ್ಷದ ಮತ್ತು ಮಾಜಿ ಶಾಸಕರು ಅಥವಾ ಅಭ್ಯರ್ಥಿಗಳಿರ್ಬೋದು, ಅವರೆಲ್ಲರೂ ನಾವೆಲ್ಲರೂ ಒಗ್ಗಟ್ಟಾಗಿ ಕೆ ವಿ ನಮ್ಮ ಗೌತಮ್ ಅವರನ್ನ ಗೆಲ್ಸ್ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಿಮ್ಗೆ ಗೊತ್ತಿದೆ ನನ್ನ ಪರಿಸ್ಥಿತಿ. ನಾನು ಬರ್ಬೇಕಾದ್ರೆ ಒಂದು ಸಣ್ಣ ವಿಡಿಯೋ ಕಳ್ಸಿ.
ನನಗೆ ಒಂದು ಅವಕಾಶ ಕೊಟ್ಟಿದೆ. ನಿನ್ನೆವರೆಗೂ ನಾನು congress ಪಕ್ಷದ ಶಿಸ್ತಿನ ಸಿಪಾಯಿ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೆ. ನಾನು ಇಂಜಿನಿಯರಿಂಗ್ ಮಾಡುವಾಗ ಸಲೀಂ ಅಹಮದ್ ಅವರು ನನ್ನ ಎನ್ ಎಸ್ ವೈ ಸೇರಿಸಿದ್ರು. ನಂತರ ಒಂದ್ ಎರಡು ವರ್ಷ ನಾನು ಕೆಲಸ ಮಾಡಿದೆ ಇಂಜಿನಿಯರ್ ಮುಗಿದ ಮೇಲೆ. ಆಮೇಲೆ ಯಾಕೋ ನನಗೆ ಸರಿ ಹೋಗ್ಲಿಲ್ಲ, ಕಾಂಟ್ರಾಕ್ಟ್ ಮಾಡಿಸ್ತೀನಿ, ಹಂಗೆ ರಾಜಕೀಯ ಮಾಡ್ತೀನಿ ಅಂತ ಹೇಳಿ ಯೂತ್ congress ಸೇರ್ಕೊಂಡೆ. ಯೂತ್ congress ಅಲ್ಲಿ ಕೆಲಸ ಮಾಡಿಕೊಂಡು district youth Congress, state youth Congress, Dinesh Gundu Rao ಹತ್ರ ಕೆಲಸ ಮಾಡಿದೆ. ನನ್ನ ಗುರುಗಳಾದ ಕೃಷ್ಣ ಬೈರೇಗೌಡರ ಹತ್ರ ಬಹಳ ಬಹಳ ವರ್ಷಗಳು, ಕೃಷ್ಣ ಬೈರೇಗೌಡರಂತೂ ನನ್ನ ಕೆಲಸ ನೋಡಿ ಇಡೀ ರಾಜ್ಯದ ಜವಾಬ್ದಾರಿ ಕೊಟ್ಟಿದ್ರು. ನಾನು ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಹ್ಯಾಂಡಲ್ ಮಾಡ್ತಾ ಇದ್ದೆ ಯೂತ್ congress ಅಲ್ಲಿ ಇರ್ಬೇಕಾದ್ರೆ. ನನ್ನ ಹೆಸರು ಇಡೀ ರಾಜ್ಯಾದ್ಯಂತ ಹರಡಬೇಕಾದ್ರೆ, ನನಗೆಲ್ಲಾ ಲೀಡರ್ಗಳ ಪರಿಚಯ ಆಗ್ಬೇಕಂದ್ರೆ ಕೃಷ್ಣ ಬೈರೇಗೌಡರೇ ಕಾರಣ. ನಂತರ ಕೃಷ್ಣ ಬೈರೇಗೌಡರೇ ಮುಂದೆ ನಿಂತು ನನ್ನನ್ನ, ಆಯ್ತು ನಿನಗೆ ಮೂವತ್ತೈದು ವರ್ಷ ವಯಸ್ಸು, ನಿನ್ ಯೂತ್ congress ಬೇಡ ಅಂತ ಮೇನ್ congress ಸೇರಿದ್ರು. ಅಲ್ಲೂ ಹತ್ತು ವರ್ಷ ಕೆಲಸ ಮಾಡಿದ್ದೀನಿ. ಆಮೇಲೆ ನಾ ಈಗ ನಮ್ಮ dk shivakumar ಸಾಹೇಬರು ಬಂದ ಮೇಲೆ ನನ್ನನ್ನ ಜಿಲ್ಲಾಧ್ಯಕ್ಷ ಮಾಡಿದ್ದಾರೆ. ಮೊನ್ನೆವರೆಗೂ ನನಗೆ ಗೊತ್ತಿಲ್ಲ ಇಲ್ಲಿ ಅಭ್ಯರ್ಥಿ ಆಗ್ತೀನಂತ. ಆದ್ರೆ ಯಾವ್ದೋ ಕಾರಣದಿಂದ, ಎಲ್ಲ ಕಾರಣ ನಿಮಗೆ ಗೊತ್ತೇ ಇದೆ. ಆದ್ರೆ ನಿನಗೆ ಒಂದು ಪಕ್ಷ ಒಂದು ಡ್ಯೂ ಇದೆ, ನಿನ್ನ ಕೆಲಸಕ್ಕೆ ಒಂದು ಗುರುತಿಸಿ ಏನೋ ಸ್ಥಾನಮಾನ ನೀಡಬೇಕಾಗಿದೆ. ಕೋಲಾರಕ್ಕೆ ಲೋಕಸಭೆಗೆ ನಿಂತ್ಕೊಳ್ತೀಯ ಅಂದ್ರು. ಏನೋ ಸರ್ ನಿಮ್ ಧೈರ್ಯ ಅಂತ. ನೀನ್ ನಿಲ್ತೀಯ, ಗೆಲ್ತೀಯ, ನಿನ್ ನೋಡ್ಕೊಳಕ್ಕೆ ಸುಧಾಕರ್ ಇದ್ದಾರೆ, ಸುರೇಶ್ ಇದ್ದಾರೆ, ಮಂಜು ಇದ್ದಾರೆ, ರೂಪಾ ಇದ್ದಾರೆ, ಎಲ್ಲ ಇದ್ದಾರೆ, ನೀನ್ ನಿಂತ್ಕೋ ಅಂತ ಹೇಳಿ ನನ್ಗೆ ಆಶೀರ್ವಾದ ಮಾಡಿ ಟಿಕೆಟ್ ಕೊಟ್ರು. ಇವತ್ತು ನಿಮ್ಮ ಮುಂದೆ ನಿಂತಿದ್ದೆ.
ಈ ಪಕ್ಷ ಅಂದ್ರೆ ನಮ್ಗೆ ಯಾಕೆ ಇಷ್ಟು ಪ್ರಾಣ ಅಂದ್ರೆ, ನಿಮ್ಗೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ, ಬಹಳ ಸಮಯ ತಗೊಳ್ಳಲ್ಲ. ಈಗ ಒಂದು ಆರು ವರ್ಷಗಳ ಹಿಂದೆ ಒಂದು ಇಂಡಿಯಾ ಟುಡೇ ಅಂತ ಒಂದು ಪತ್ರಿಕೆ, ಅದ್ರಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಯಾವ್ದೋ ನಾರ್ತ್ ಕರ್ನಾಟಕದಲ್ಲಿ ಯಾವ್ದೋ ಒಂದು ಹಳ್ಳಿಯಲ್ಲಿ ಬಹಳ ವೃದ್ಧೆ ವಯಸ್ಸಾಗಿರೋ ಹೆಂಗಸು ಬಂದು ದಿನ ನಿಂತ್ಕೊಳ್ತಾ ಇದ್ದಂತೆ. ಈ ಕೆಲವು bjp ಹುಡುಗರು ಆಗ್ತಾನೆ ಸೇರ್ಕೊಂಡಿದ್ದಾರೆ bjp, ಏನಾದ್ರೂ ಮಾಡ್ಬೇಕು ಒಳ್ಳೇದು, ಏನಾದ್ರೂ ಮಾಡ್ಬೇಕು ಒಳ್ಳೇದು ಅಂತ ಹೇಳಿ ಅವ್ರಿಗೊಂದು ತವಕ ಇರುತ್ತೆ. ಹೋಗಿ ಕೇಳಿದೆ, ಯಾಕಮ್ಮ ಅಂದ್ರೆ ನನಗೆ ಪೆನ್ಷನ್ ಬಂದಿಲ್ಲ ಸ್ವಾಮಿ, ಒಂದ್ ಆರು ತಿಂಗಳಿಂದ ತಿರುಗ್ತಾ ಇದ್ದೀನಿ, ನನ್ ಗಂಡ ತೀರ್ಕೊಂಡ್ಬಿಟ್ಟಾರೆ, ಪೆನ್ಷನ್ ಬಂದಿಲ್ಲ ಅಂತ. ಇವರು ಓಡಾಡಿ ಕೊಡ್ಸಿದ್ರಂತೆ, ಒಂದು ತಿಂಗಳೆಲ್ಲ ಓಡಾಡಿಸಿ ಕೊಡಿಸಿದ್ರಂತೆ. ನೆಕ್ಸ್ಟ್ ಚುನಾವಣೆ ಬಂದಾಗ ಹುಡ್ಕೊಂಡೋಗಿ ನಾವು ಮುದುಕಿಗೆ ಸಹಾಯ ಮಾಡಿದ್ವಿ ಅಂತ ಕರ್ಕೊಂಬಂದು, ನೋಡಮ್ಮ ಕಮಲಕ್ಕೆ ನೀನು ಓಟ್ ಹಾಕ್ಬೇಕಂತ ಹೇಳಿ ಕಳಿಸಿದ್ರಂತೆ. ಆಯಮ್ಮ ಒಳಗೋಗಿ ಆ ಬ್ಯಾಲೆಟ್ ಬಾಕ್ಸ್ ನೋಡಿ ಕಮಲಕ್ಕೆ ಓಟ್ ಹಾಕಕ್ ಹೋಗಿದ್ದಾಳೆ, ಪಕ್ಕದಲ್ಲಿ ಕೈ ಗುರುತು ಕಾಣಿಸಿದೆ, ಗೊಳೋ ಅಂತ ಹತ್ಕೊಂಡು ಕೈ ಗುರುತಿಗೆ ಓಟ್ ಹಾಕ್ಬಿಟ್ಟು ಆಚೆ ಬಂತು. ಯಾಕೆ ಯಾಕಮ್ಮ ಹಿಂಗ್ ಮಾಡಿದೆ ಅಂದ್ರೆ, ಇಂದಿರಾ ಗಾಂಧಿಗೆ ನಾನು ಮೋಸ ಮಾಡಕ್ಕಾಗತ್ತನಪ್ಪ, ಈ ಪೆನ್ಷನ್ ಸ್ಕೀಮ್ ಕೊಟ್ಟಿದ್ದೆ ಆಯಮ್ಮ ಅಂತೇಳಿ ಅಮ್ಮ ಹತ್ಕೊಂಡು, ನನ್ಗೆ ಕ್ಷಮಿಸ್ಬಿಡ್ರಪ್ಪ, ನೀವು ಸಹಾಯ ಮಾಡಿರ್ಬೋದು, ಆದ್ರೆ ಈ ದೇಶಕ್ಕೆ ನನ್ನ ತಾಯಿ, ನನ್ನ ತಾಯಿ ನಾನು ದ್ರೋಹ ಮಾಡಲ್ಲ ಅಂತ. ಅಂತ ಪಕ್ಷದ ಕಾರ್ಯಕರ್ತರು ನಾವು. ಇಂದಿರಾ ಗಾಂಧಿ ಅವರು, ನೆಹರು ಅವರು, ದೊಡ್ಡ ದೊಡ್ಡ ಲೀಡರ್ಗಳು, ಯಾವತ್ತು ಜನಪರ ಕೆಲಸ ಮಾಡಿದವರು. ಅವ್ರು ಏನೇ ಕಾರ್ಯಕ್ರಮಗಳು ಕೊಟ್ಟರು ಬಡವರನ್ನ, ತುಳಿತಕ್ಕೆ ಒಳಗಾದವ್ರನ್ನ ತಲೆಯಲ್ಲಿ ಇಟ್ಕೊಂಡು ಕಾರ್ಯಕ್ರಮಗಳು ಮಾಡ್ತಾರೆ ಹೊರತು ಶ್ರೀಮಂತರಿಗೆ ಮಾಡಿದವರಲ್ಲ. ಶ್ರೀಮಂತರು ಹೆಂಗೋ ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ, ಆದ್ರೆ ಬಡವರನ್ನ ಕಾಪಾಡೋರು ಯಾರು? congress ಪಕ್ಷ. ಈ ಒಂದು ವಿವೇಚನೆ ಇರೋದು ಬರೀ congress ಪಕ್ಷಕ್ಕೆ. ಆದ್ರಿಂದ ಬಂಧುಗಳೇ, ಲೋಕಸಭಾ ಚುನಾವಣೆಗೆ ನಾನು ನಿಂತಿದ್ದೀನಿ. ತಮ್ಮ ಆಶೀರ್ವಾದ ಕೋರಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀನಿ. ನನಗೆಲ್ಲ ಆಶೀರ್ವಾದ ಮಾಡಿ ನನಗೆ ಲೋಕಸಭೆ ಕಳಿಸ್ಕೊಡಿ. ನಿಮ್ಮ ಧ್ವನಿಯಾಗಿ ನಾನು ನಿಲ್ತೀನಿ ಅಲ್ಲಿ. ನಿಮಗೆ ಪ್ರಜಾಪ್ರಭುತ್ವದಲ್ಲಿ ನೀವೇನ್ ಸುಮ್ನೆ ಮಾಮೂಲಿ ಜನಗಳಲ್ಲ, ಪ್ರತಿಯೊಬ್ಬರಿಗೂ ಒಂದು ಹಕ್ಕಿದೆ. ಯಾವುದೇ ಸರ್ಕಾರ ಬಂದ್ರೂ ನಿಮ್ಗೋಸ್ಕರ ಕೆಲಸ ಮಾಡ್ಬೇಕು. ಆದ್ರೆ ಕೆಲವು ಸರ್ಕಾರ ಈಗಿರೋದ್ರಿಂದ ಕೆಲವು ಕೆಲವು ಸರ್ಕಾರ ಡೈರೆಕ್ಟ್ ಆಗಿ ಹೇಳ್ತಾರೆ, bjp ಸರ್ಕಾರ ಏನ್ ಮಾಡ್ತಾ ಇದೆ? bjp ಸರ್ಕಾರ ಮಾಡ್ತಾ ಇರೋದು ಶ್ರೀಮಂತ ಬಡವರು ವರ್ಷ ಕೆಲಸ ಮಾಡ್ತಾ ಇಲ್ಲ. ನಿಮಗೇನೇನು ಬರಬೇಕು, ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನನ್ನ ಬರಬೇಕು ಅದನ್ನೆಲ್ಲ ತಂದುಕೊಡುವಂತ ಪ್ರಯತ್ನ ಮಾಡ್ತೀನಿ. ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತೀನಿ. ನಿಮ್ಮ ಮನೆ ಮಗನಾಗಿ, ನಿಮ್ಮ ಅಣ್ಣ ತಮ್ಮನ್ನಾಗಿ ನಿಮ್ಮ ಜೊತೆಲಿ ಇರ್ತೀನಿ ಅಂತ ಈ ಮೂಲಕ ನಾನು ಆಶ್ವಾಸನೆ ಕೊಡ್ತಾ ಇದ್ದೇನೆ. ದಯವಿಟ್ಟು ನನ್ಗೆ ಆಶೀರ್ವಾದ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.